ನಮಸ್ಕಾರ ಸ್ನೇಹಿತರೆ, Shareenatalks ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲಿರುವುದು ಕೇವಲ ಒಂದು ಸೆಲೆಬ್ರಿಟಿ ಸುದ್ದಿಯ ಬಗ್ಗೆ ಅಲ್ಲ. ಇದು ಒಬ್ಬ ಮಹಿಳೆಯ ಆತ್ಮಗೌರವ, ಭದ್ರತೆ ಮತ್ತು ನ್ಯಾಯಕ್ಕಾಗಿ ನಡೆಸಿದ ದೀರ್ಘ ಹೋರಾಟದ ಕಥೆ. ದಕ್ಷಿಣ ಭಾರತದ ಪ್ರಸಿದ್ಧ ನಟಿ Bhavanamenon ಅವರ ಜೀವನವನ್ನು ಕದಲಿಸಿದ ಈ ಘಟನೆ ದೇಶದಾದ್ಯಂತ ದೊಡ್ಡ ಚರ್ಚೆಗೆ ಕಾರಣವಾಯಿತು. ಎರಡು ಸಾವಿರದ ಹದಿನೇಳರ ಒಂದು ದಿನ ಚಿತ್ರೀಕರಣ ಮುಗಿಸಿ ತಮ್ಮ ಮನೆ ಕಡೆಗೆ ಪ್ರಯಾಣಿಸುತ್ತಿದ್ದ ನಟಿ ಭಾವನರನ್ನು ದುಷ್ಕರ್ಮಿಗಳು ಅಪಹರಿಸಿದರು. ಪ್ರಯಾಣದ ವೇಳೆ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯಿತು ಎಂಬ ಆರೋಪಗಳು ದೇಶವನ್ನೇ ಬೆಚ್ಚಿ ಬೀಳಿಸಿತು. ಈ ಸುದ್ದಿ ಹೊರಬರುತ್ತಿದ್ದಂತೆ ಸಿನಿಮಾ ರಂಗ ಮಾತ್ರವಲ್ಲದೆ ಸಾಮಾನ್ಯ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಘಟನೆ ಬಳಿಕ ಪೊಲೀಸರು ವೇಗವಾಗಿ ತನಿಖೆ ಆರಂಭಿಸಿದರು. ಕೆಲವು ಆರೋಪಿಗಳನ್ನು ಬಂಧಿಸಲಾಯಿತು. ಡಿಜಿಟಲ್ ಸಾಕ್ಷ್ಯಗಳು, ಕರೆ ದಾಖಲೆಗಳು, ಪ್ರಯಾಣದ ವಿವರ ಎಲ್ಲವನ್ನೂ ಸಂಗ್ರಹಿಸಲಾಯಿತು. ಪ್ರಕರಣವು ದಿನದಿಂದ ದಿನಕ್ಕೆ ಹೆಚ್ಚು ಸಂವೇದನಾಶೀಲವಾಗುತ್ತಾ ಹೋಯಿತು. ಈ ಪ್ರಕರಣ ನ್ಯಾಯಾಲಯಕ್ಕೆ ಬಂದಾಗ ವಿಚಾರಣೆ ವರ್ಷಗಳ ಕಾಲ ಮುಂದುವರಿದಿತು. ಸಾಕ್ಷಿಗಳ ವಿಚಾರಣೆ, ವಕೀಲರ ವಾದ ಪ್ರತಿವಾದ, ತೀರ್ಪಿನ ವಿಳಂಬ ಇವೆಲ್ಲವೂ ನ್ಯಾಯ ಪ್ರಕ್ರಿಯೆ ಎಷ್ಟು ಕಠಿಣ ಎಂಬುದನ್ನು ತೋರಿಸಿತು. ಕೆಲವು ಆರೋಪಿಗಳಿಗೆ ಶಿಕ್ಷೆಯಾದರೂ ಪ್ರಮುಖ ಆರೋಪಿಗಳ ಕುರಿತ ಸ್ಪಷ್ಟ ಅಂತಿಮ ತೀರ್ಪು ಬರದಿರುವುದು ಹಲವರ ಪ್ರಶ್ನೆಗೆ ಕಾರಣವಾಯಿತು. ನ್ಯಾಯಾಲಯದ ತೀರ್ಪುಗಳ ನಂತರ ನಟಿ ಭಾವನಾ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ನೋವನ್ನು ಬಹಿರಂಗವಾಗಿ ಹಂಚಿಕೊಂಡರು. ನಾನು ನ್ಯಾಯಕ್ಕಾಗಿ ಹೋರಾಡಿದ್ದೇನೆ, ಆದರೆ ಇದು ಎಷ್ಟು ಕಷ್ಟದ ಪಯಣ ಎಂಬುದು ನನಗೆ ಮಾತ್ರ ಗೊತ್ತು ಎಂಬ ಅವರ ಮಾತುಗಳು ಲಕ್ಷಾಂತರ ಜನರ ಮನಸ್ಸನ್ನು ಮುಟ್ಟಿದವು. ಈ ಪ್ರಕರಣದ ನಂತರ ಹ್ಯಾಶ್ಟ್ಯಾಗ್ ಸ್ಟ್ಯಾಂಡ್ ವಿತ್ ಭಾವನಾ ಎಂಬ ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೆಂಡ್ ಆಯಿತು. ಹಲವಾರು ನಟರು, ನಿರ್ದೇಶಕರು, ಮಹಿಳಾ ಸಂಘಟನೆಗಳು ಭಾವನಾಗೆ ಬೆಂಬಲವನ್ನು ಸೂಚಿಸಿದರು. ಇದು ಮಹಿಳೆಯರ ವಿರುದ್ಧದ ಅಪರಾಧಗಳ ಬಗ್ಗೆ ಸಮಾಜ ಮತ್ತೊಮ್ಮೆ ಚಿಂತಿಸಲು ಕಾರಣವಾಯಿತು. ಈ ಘಟನೆ ನಮಗೆ ಹೇಳುವುದು ಏನೆಂದರೆ, ಮಹಿಳೆಯ ಸುರಕ್ಷತೆ ಇನ್ನೂ ದೊಡ್ಡ ಪ್ರಶ್ನೆಯೇ ಆಗಿ ಉಳಿದಿದೆ. ನ್ಯಾಯ ದೊರಕಲು ಸಮಯವೂ ತೆಗೆದುಕೊಳ್ಳುತ್ತದೆ. ಧೈರ್ಯವಂತ ಮಹಿಳೆಯರು ಮಾತ್ರವೇ ಹೋರಾಟವನ್ನು ನಡೆಸಬಲ್ಲರು. ಭಾವನಾ ಎಂದರೆ ಅವರು ಕೇವಲ ನಟಿಯಲ್ಲ, ಅವಳು ಸಾವಿರಾರು ಮಹಿಳೆಯರ ಧ್ವನಿಯಾಗಿ ನಿಂತಿದ್ದಳು.
ನಟಿ ಭಾವನಾ ಪ್ರಕರಣ ಇನ್ನೂ ಸಂಪೂರ್ಣ ಅಂತ್ಯ ಕಂಡಿಲ್ಲ. ನ್ಯಾಯ ಪ್ರಕ್ರಿಯೆಯು ಇನ್ನೂ ಮುಂದುವರೆದಿದೆ. ಆದರೆ ಈ ಪ್ರಕರಣ ಭಾರತೀಯ ಸಮಾಜದಲ್ಲಿ ಒಂದು ದೊಡ್ಡ ಗುರುತನ್ನು ಬಿಟ್ಟಿದೆ. ನ್ಯಾಯ ತಡವಾದರೂ ನ್ಯಾಯ ಸಿಗಬೇಕು ಎಂಬ ಆಸೆಯಿಂದ ಹೋರಾಟವು ಇನ್ನೂ ಮುಂದುವರಿಯುತ್ತಿದೆ. ನಿಮಗೆ ಈ ಮಾಹಿತಿಯು ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಒತ್ತಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ನನ್ನ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.